ಪೇಟೆಗೆ ಹೋಗಿ ಎಷ್ಟೋ ನೂರಾರು ರೂಪಾಯಿಗಳನ್ನು ಕೊಟ್ಟು ಖರೀದಿಸಿ ತರುವ ಬದಲು ಹೀಗೆ ಮನೆಯಲ್ಲಿಯೇ ಮಾಡಿಕೊಳ್ಳಿ. ನಮಸ್ಕಾರಗಳು, ನಾನು ಜ್ಯೋತಿ ಭಟ್. ಜ್ಯೋತಿ ಭಟ್ಸ್ ಪ್ರಪಂಚಕ್ಕೆ ಸ್ವಾಗತ. ತುಂಬ ದಿನವಾಯಿತು ಒಂದು ವಿಡಿಯೋ ಮಾಡೋಣ. ಇವತ್ತು ನಿಮಗೆ ಈ ವಿಡಿಯೋದ ಸಂಪೂರ್ಣ ಮಾಹಿತಿ ಕೊಡುತ್ತಿದ್ದೇನೆ. ನಾವು ಸಣ್ಣದಿರುವಾಗಲೇ ನಾವು ಸುತ್ತಮುತ್ತ ಹಳ್ಳಿಗಳಲ್ಲಿ ಬೆಳೆದವರು. ನಮ್ಮ ತಲೆ ಕೂದಲಿಗೆ ನಾವು ಮನೆಯಲ್ಲೇ ಮಾಡಿದಂತಹ ಎಣ್ಣೆ ಹಾಕಿ ನಮ್ಮ ತಲೆ ಕೂದಲು ಬೆಳೆದದ್ದು ಒಳ್ಳೆಯ ದಪ್ಪವಾಗಿ ಚೆನ್ನಾಗಿ ಬೆಳೆಯುತ್ತಿತ್ತು. ಇಂತಹ ಒಂದು ತಲೆ ಕೂದಲಿಗೆ ಉಪಯೋಗ ಮಾಡಬಹುದಾದ, ಮನೆಯಲ್ಲಿಯೇ ನಾವು ತಯಾರು ಮಾಡಬಹುದಾದ ಒಂದು ಎಣ್ಣೆ ಕೇಶ ತೈಲ ಹೇಗೆ ಮಾಡುವುದು ಎಂದು ತೋರಿಸುವ ಅಂತ ಅಂದುಕೊಂಡಿದ್ದೇನೆ. ಈಗ ನೋಡೋಣ ನಾವು ಅದಕ್ಕೆ ಏನೇನು ಹಾಕುತ್ತೇವೆ, ಹೇಗೆ ಅದು ನಮಗೆ ಉಪಯೋಗ, ಅದನ್ನು ತಯಾರು ಮಾಡುವುದು ಹೇಗೆ, ಇಂತಹ ಒಂದು ವಿಷಯವನ್ನು ಇವತ್ತು ನೋಡೋಣ ಬನ್ನಿ. ನೋಡಿ, ನಮ್ಮ ನೆಲ್ಲಿಕಾಯಿ ಮರ, ಅದರಲ್ಲಿ ಕೆಲವು ನೆಲ್ಲಿಕಾಯಿ ಆಗಿದೆ. ಈ ನೆಲ್ಲಿಕಾಯಿಯನ್ನು ಕೊಯ್ಯೋಣ ಈಗ. ಇದು ನಮ್ಮ ಕೇಶ ತೈಲಕ್ಕೆ ಒಂದು ಸಾಮಗ್ರಿ. ಎತ್ತರಟುಂಡು ಎಕ್ಕುಂಡ ಹಾಂ ಒಂಜಿ ಐನಾಜಿ ಉಪ್ಪಾಡ. ಬೆಟ್ಟದ ನೆಲ್ಲಿಕಾಯಿ, ಆಮಲಕ, ನೆಲ್ಲಿಕಾಯಿ, ಹೀಗೆ ಹಲವಾರು ಹೆಸರಿಂದ ಕ ಕರೆಸಿಕೊಳ್ಳುವಂತಹ ಈ ನೆಲ್ಲಿಕಾಯಿಯನ್ನು ಉಪಯೋಗ ಮಾಡಿ ನಾವು ಭೃಂಗಾಮಲಕ, ಭೃಂಗರಾಜ ಮತ್ತು ನೆಲ್ಲಿಕಾಯಿ ಪ್ರಧಾನವಾಗಿರುವಂತಹ ಒಂದು ಕೇಶ ತೈಲ. ಇದು ಗರ್ಗ. ಇದನ್ನು ಭೃಂಗಾಮಲಕ, ಭೃಂಗಾಮಲಕ ತೈಲ, ಭೃಂಗರಾಜ ಅಂತ ಕರೀತಾರೆ ನೋಡಿ. ಇದು ಕಪ್ಪಾದ ಕೇಶ ಬರಲು ಬಹಳ ಒಳ್ಳೆಯದು. ನೋಡಿ, ಕಳೆಯಂತೆ ಕಂಡರೂ ನಮಗೆ ನಮ್ಮ ಪರಿಸರದಲ್ಲಿರುವ ಹೊಲಮದ್ದುಗಳು, ಗಿಡಗಳ ಪರಿಚಯ ಇದ್ದಷ್ಟು ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಿಕೊಳ್ಳಬಹುದು. ಎಷ್ಟೊಂದು ಒಳ್ಳೆ ಒಳ್ಳೆ ಸಸ್ಯ ಸಂಪತ್ತು. ಈಗ ಮಳೆಗಾಲ, ಇಂತಹ ಗಿಡಗಳು ಯಥೇಚ್ಛವಾಗಿ. ಇದು ನೋಡಿ, ನಾಚಿಕೆ ಮುಳ್ಳು.
ಆ ಎಂಥ ನಾಚಿಕೆ ಈ ಗಿಡಕ್ಕೆ. ಇದೊಂದು ನಮ್ಮ ಭಾರಿ ಫ್ರೆಂಡ್ ಅದು. ಅದನ್ನು ಎಷ್ಟು ಸರ್ತಿ ಮುಟ್ಟಿ ಅದು ನಾಚಿಕೊಳ್ಳುವುದನ್ನು ನೋಡಲು ನಮಗೆ ಬಹಳ ಆಸಕ್ತಿ. ನಾವು ಇಂತಹ ಪರಿಸರದಲ್ಲೇ ಬೆಳೆದವರು. ನೋಡಿ, ಭೃಂಗರಾಜ ಸರಿಯಾಗಿ ನೋಡಿ ನೋಡಿ, ಇದರಲ್ಲಿ ಒಂದು ಬೆಳ್ಳನೆಯ ಹೂ, ಉದ್ದ ಉದ್ದ ಈ ಥರದ ಎಲೆಗಳು. ಇದು ಕೇಶದ ಒಂದು ಸಮೃದ್ಧಿಗೆ ಬಹಳ ಒಳ್ಳೆಯದು. ಈ ಭೃಂಗರಾಜವನ್ನು ಹಾಕಿ ನೆಲ್ಲಿಕಾಯಿಯನ್ನು ಸೇರಿಸಿ ಇನ್ನೂ ಕೆಲವು ಅತ್ಯುತ್ತಮ ಔಷಧೀಯ ಸಸ್ಯಗಳನ್ನು ಸೇರಿಸಿಕೊಂಡು ಒಂದು ಉತ್ತಮವಾದ ಒಂದು ಕೇಶ ತೈಲ ನೋಡೋಣ ಮಾಡುವುದನ್ನು. ಈಗ ಇನ್ನೊಂದು ವಿಶೇಷವಾದ ಮೂಲಿಕೆ ಗಿಡ, ಮೆದುಳಿಗೆ ಬಹಳ ಒಳ್ಳೆಯದು. ಇದರಿಂದ ಚಟ್ನಿ, ತಂಬುಳಿ ಮಾಡುವುದು ಎಲ್ಲರಿಗೂ ಗೊತ್ತು. ಒಂದೆಲಗ, ಬ್ರಾಹ್ಮಿ, ತಿಮರೆ ಈ ಥರ ನಾನಾ ಹೆಸರಿನಿಂದ ಕರೆಯಲ್ಪಡುವಂತಹ ಈ ಗಿಡ ಬಹುಶಃ ಕರಾವಳಿಯ ಎಲ್ಲರಿಗೂ ಇದರ ಪರಿಚಯವಿದೆ. ಇದೊಂದು ಬಹಳ ಆರೋಗ್ಯಕರವಾದ ಒಂದು ಗಿಡ. ನಾಲಿಗೆಯಲ್ಲಿ ಸರಸ್ವತಿ ಕುಳಿತುಕೊಳ್ಳಲು ಈ ಗಿಡದ ಎಲೆಯನ್ನು ಪುಟ್ಟ ಬಾಲಕರಿಗೆ, ಬಾಲಕಿಯರಿಗೆ ಕೊಡುತ್ತಾರೆ. ಇದನ್ನು ಆಹಾರದಲ್ಲಿ ಸೇರಿಸಿಕೊಂಡಷ್ಟು ಒಳ್ಳೆಯದು. ಇದನ್ನು ನಮ್ಮ ತೈಲಕ್ಕೆ ಹಾಕೋಣ ಎಂದು ನಾನು ಅದನ್ನು ಕೀಳ್ತಾ ಇದ್ದೇನೆ. ನೋಡಿ, ಒಂದು ಸಣ್ಣ ಹಿಡಿಯಷ್ಟು ಒಂದೆಲಗ ಗಿಡದ ಎಲೆಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಇದನ್ನು ನಮ್ಮ ಭಾಷೆಯಲ್ಲಿ ತಿಮರೆ ಎಂದು ಹೇಳುತ್ತೇವೆ ನಾವು. ಇದು ನೆತ್ತಿಯನ್ನು ತಂಪಾಗಿಡಲು ಬಹಳ ಸಹಕಾರಿ. ಇದು ನೆಲನೆಕ್ಕರಿಕ ಅಂತ ನೋಡು, ಒಯ್ದು ಇದರ ತುದಿಯನ್ನು ತಂಬುಳಿ ಮಾಡಬೇಕು, ಬಹಳ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ನಿಮ್ ನಿಮಗೆಲ್ಲ ಗೊತ್ತಿರಲಿಕ್ಕಿಲ್ಲ ಇದು.
ಹೌದು.
ನಿಮ್ಮೂರಲ್ಲಿ ಉಂಟಾ ಇದು?
ಇದ್ರೂನು ಅಷ್ಟು ಗುರ್ತಿಲ್ಲ ನಮಗೆ ಅದರದ್ದು.
ನೆಲನೆಕ್ಕರಿಕ ಹೇಳುದು ನಾವು ಇದಕ್ಕೆ.
ಹ್ಮ್.
ದಾಸವಾಳದ ಹೂವು ಇದು, ಬಿಳಿ ದಾಸವಾಳ. ಇದು ಬಹಳ ಒಳ್ಳೆಯದು ನೋಡಿ. ಇದು ನಮ್ಮ ಪುರಾತನ ಕಾಲದಿಂದ ಬಂದಂಥ ದಾಸವಾಳ. ಇದು ಔಷಧೀಯ ಗುಣ ಇರುವುದು ಈ ಬಿಳಿ ದಾಸವಾಳದಲ್ಲಿ. ಇನ್ನೂ ಕೆಲವು ದಾಸವಾಳ ಬರ್ತದೆ. ಬಿಳಿ ಅಂದರೆ ನೋಡಿ ಒಂದು ಕ್ರೀಮ್ ಕಲರಿನಾಗ, ಇಲ್ಲಿ ಒಳಗೆ ಕೆಂಪಿಲ್ಲ, ಫುಲ್ ಬೆಳ್ಳಗೆ ಬರ್ತದೆ. ಅದು ಇನ್ನೂ ಕೂಡ ಒಳ್ಳೆಯದು.
ಕೆಂಪು ಬಂತು.
ಹ್ಞೂ ಇದು ನೋಡಿ ದಾಸವಾಳದ ಎಲೆಗಳು.
ಹ್ಮ್.
ಇದೊಂದು ಹತ್ತು ಎಲೆ ಹಾಕುವ. ಇದು ನಮ್ಮಲ್ಲಿ ಈಗ ಬಿಳಿ ದಾಸವಾಳ ಇದೆ ಅಲ್ಲ, ಇದು ಇದು ಒಳ್ಳೆಯದು. ಆ್ಯಕ್ಚುಲಿ ನಿಜವಾಗಿ ಈ ದಾಸವಾಳ ಆರೋಗ್ಯಕ್ಕೆ ಭಾರಿ ಒಳ್ಳೆಯದು. ದಾಸವಾಳದ ಒಳ್ಳೆ ಗುಣಗಳು ಈ ಬಿಳಿ ದಾಸವಾಳದ ಹೂವಿನಲ್ಲಿ, ಗಿಡದಲ್ಲಿ, ಚಿಗುರಿನಲ್ಲಿ ಇರುವುದಂತೆ. ಹೆಂಗಸರಿಗೆ ಮುಟ್ಟಿನ ಸಮಸ್ಯೆ ಮತ್ತು ಬಿಳಿ ಮುಟ್ಟಿಂದೆಲ್ಲ ಸಮಸ್ಯೆ ಇರ್ತದಲ್ಲ ಕೆಲವರಿಗೆ, ಅವರಿಗೆಲ್ಲ ಇದನ್ನು ಉಪಯೋಗ ಮಾಡ್ಬೋದು. ನಾನು ದಾಸವಾಳದೊಂದು ದೋಸೆ ಮಾಡೋದು ಕೂಡ ತೋರಿಸಿದ್ದೆ ವಿಡಿಯೋದಲ್ಲಿ.
ನೋಡಿ, ಇದು ಇದು ಒಂದು ಪಚ್ಚೆ ಕದುರು ಅಂತ ಹೇಳ್ತೇವೆ ನೋಡಿ. ಇದು ಎಣ್ಣೆಯನ್ನೊಂದು ಸಮಧಾತು, ಶೀತವೂ ಆಗಬಾರ್ದು ಉಷ್ಣವೂ ಆಗಬಾರ್ದು, ಆ ಉದ್ದೇಶಕ್ಕೆ ಸೇರಿಸುವಂಥದ್ದು. ಇದರಲ್ಲಿ ಒಂದು ಪರಿಮಳದ ಹೂವು ಕದಿರು ಬರುತ್ತದೆ, ಈಗ ಅದಿನ್ನೂ ಬಂದಿಲ್ಲ ನೋಡಿ. ಇದು ಕರಿಬೇವಿನ ಸೊಪ್ಪು, ಇದನ್ನೊಂದು ಸ್ವಲ್ಪ ಹಾಕುವ. ಈಗೆಲ್ಲ ಸಾಮಗ್ರಿಗಳನ್ನು ಒಂದೊಂದೇ ತರ್ತಾ ಇದ್ದೇವೆ. ಈಗ ಬೇಕಾದ ಸಾಮಗ್ರಿ ಸಂಗ್ರಹವಾಯಿತು ನೋಡಿ. ಕೂದಲಿನ ಬೆಳವಣಿಗೆಗೆ ಭೃಂಗರಾಜ ಒಳ್ಳೆಯದು. ಅದರ ಒಳಗಿನ ಮತ್ತು ಹೊರಗಿನ ಆರೋಗ್ಯಕ್ಕಾಗಿ ನೆಲ್ಲಿಕಾಯಿ, ಸಿ ವಿಟಮಿನ್ ಯುಕ್ತವಾದಂತಹ ನೆಲ್ಲಿಕಾಯಿ ಕೂದಲಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಕರಿಬೇವಿನ ಸೊಪ್ಪು ಕಪ್ಪಾಗಿ ಉಳಿಯಲು ಉಪಕಾರಿ. ಹಾಗೆಯೇ ದಾಸವಾಳದ ಎಲೆ ಮತ್ತು ಹೂವು ಅದು ನಮ್ಮ ಕೂದಲನ್ನು ನುಣ್ಣಗೆ ಮಾಡಲು ಉಪಕಾರಿ. ಹಾಗೆಯೇ ಒಂದೆಲಗ ತಲೆಯನ್ನು ನೆತ್ತಿಯನ್ನು ತಂಪು ಮಾಡುತ್ತದೆ. ಹಾಗೆಯೇ ಪಚ್ಚೆ ಕದುರು ಉಷ್ಣವೂ ಆಗದೆ ಶೀತವೂ ಆಗದ ಹಾಗೆ ಸಮಧಾತು ಮಾಡಲು ಉಪಯೋಗವಾಗುತ್ತದೆ. ಈ ಥರ ಇಷ್ಟು ಸಾಮಗ್ರಿಗಳನ್ನು ಉಪಯೋಗ ಮಾಡಿ ನಾವೊಂದು ಅತ್ಯಂತ ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲಿಯೇ ಒಂದು ಕೇಶತೈಲವನ್ನು ಮಾಡೋಣ. ನೆಲ್ಲಿಕಾಯಿ ಬೀಜದಿಂದ ಬೇರ್ಪಡಿಸಿ ಹಾಗೆ ಎಲ್ಲವೂ ಈಗ ತಯಾರಾಯಿತು. ಇದನ್ನು ಈಗ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳೋಣ. ಕಲ್ಲಿದ್ದರೆ ಕಲ್ಲಿನಲ್ಲಿ ಜಜ್ಜಿ ರಸ ತೆಗೆದುಕೊಳ್ಳಬಹುದು. ಅರ್ಧ ಲೋಟ ನೀರು ಸೇರಿಸಿಕೊಳ್ಳಿ. ನಂತರ ಮುಚ್ಚಳ ಮುಚ್ಚಿ ಈ ಥರ ಚಟ್ನಿ ಹದಕ್ಕೆ ಅದನ್ನು ರುಬ್ಬಿಕೊಳ್ಳಿ. ಈಗ ಸ್ಟೀಲಿನ ಜರಡಿಯಲ್ಲಿ ಈ ಪೇಸ್ಟನ್ನು ಹಾಕಿ ಅದನ್ನು ಚೆನ್ನಾಗಿ ರಸವನ್ನು ಬೇರ್ಪಡಿಸಿಕೊಳ್ಳಿ. ಲೋಳೆ ಲೋಳೆಯಾಗಿ ಇರಬಹುದು, ತೊಂದರೆ ಇಲ್ಲ. ಎಷ್ಟಾಗುತ್ತದೋ ಅಷ್ಟು ರಸವನ್ನು ಈ ಥರ ಇನ್ನೊಂದು ಸ್ವಲ್ಪ ನೀರು ಸೇರಿಸಿ ತೆಗೆದುಕೊಳ್ಳಿ. ಈ ರಸವೇ ನಮಗೆ ಬೇಕಾದ ಮುಖ್ಯ ಇಂಗ್ರೀಡಿಯೆಂಟ್ಸ್. ಈಗ ದಾಸವಾಳ ಹಾಕಿದ್ದೇವೆ ನೋಡಿ, ಅದರಿಂದಾಗಿ ಈ ಥರ ನಾವು ಅದರ ಕಸ ಇದ್ದದನ್ನೆಲ್ಲ ತೆಗೆದುಕೊಂಡು ಈ ಥರ ಜರಡಿ ಹಿಡಿದು ಈ ಎಲ್ಲ ವಸ್ತುಗಳ ರಸವನ್ನು ತೆಗೆದುಕೊಳ್ಳೋಣ. ನೋಡಿ, ಈ ಥರ ಇದೆ ಅದು. ಇದು ಒಂಥರ ಈ ಥರ ಸ್ಟೀಲಿನ ಜರಡಿಗೆ ಹಾಕಿ ಅದರಿಂದ ಅದರ ಅಂಶ ಎಲ್ಲ ಕೆಳಗೆ ಬರುವ ಹಾಗೆ ಬೇಕಿದ್ದರೆ ಒಂದು ಅರ್ಧ ಗ್ಲಾಸು ನೀರು ಸೇರಿಸಿಕೊಳ್ಳಬಹುದು ಬೇಕಂತ. ಆದರೆ ಈಗ ನೋಡಿ ಬೇಕಾದಷ್ಟು ಆಯ್ತಿದು. ಈಗ ನೋಡಿ ಅರ್ಧ ಲೀಟರ್ ಎಣ್ಣೆಯದ್ದು ನಾವು ಈಗ ಇವತ್ತು ಎಣ್ಣೆ ಮಾಡುವ ಅಂದಾಜು. ಅದಕ್ಕಾಗಿ ಇಷ್ಟು ನಮಗೆ ನೋಡಿದ್ರಲ್ಲಿ ಒಂದೂವರೆ ಕಪ್ಪು ರಸ ಸಿಕ್ಕಿತು. ಎಲ್ಲ ವಸ್ತುಗಳನ್ನು ಸೇರಿಸಿ ಚಟ್ನಿಯ ರೀತಿ ರುಬ್ಬಿ ಅದರಿಂದ ಈ ಥರ ರಸ ತೆಗೆದುಕೊಂಡಿದ್ದೇವೆ. ಶುದ್ಧ ತೆಂಗಿನ ಎಣ್ಣೆ ಇಲ್ಲಿ ನಾವು ಉಪಯೋಗ ಮಾಡುತ್ತಿದ್ದೇವೆ. ಇದು ಎಷ್ಟು ರಸ ಇದೆಯೋ ಅಷ್ಟೇ ಎಣ್ಣೆಯನ್ನು ಸೇರಿಸಿಕೊಳ್ಳಿ. ಒನ್ ಇಷ್ಟು ಒನ್ ಪ್ರಮಾಣ ಸರಿಯಾಗಿರುತ್ತದೆ. ಈಗ ಈ ಮಿಶ್ರಣವನ್ನು ಒಲೆಯ ಮೇಲಿಟ್ಟು ಕುದಿಯಲು ಬಿಡಿ. ಉರಿ ಮಧ್ಯಮವಾಗಿರಲಿ, ದೊಡ್ಡ ಉರಿ ಬೇಡ. ಐದು ನಿಮಿಷವಾಗುವಾಗ ಈ ಥರ ಕುದಿಯಲು ಶುರುವಾಗುತ್ತದೆ. ಸಣ್ಣ ಉರಿಯಲ್ಲಿ ನೋಡಿ ಇದನ್ನು ಬಿಸಿ ಮಾಡ್ತಾ ಇದ್ದೇನೆ. ಇದು ಒಳ್ಳೆ ಕುದಿಯುತ್ತಾ ಇದೆ. ನನ್ನ ಅಮ್ಮ ಹೇಳ್ತಿದ್ರು, ಈಗ ಇದು ಇನ್ನು ಇನ್ನೊಂದು ಸ್ವಲ್ಪ ಹೊತ್ತಾಗುವಾಗ ಒಂದು ಕುದಿ ನಿಂತು ಕರಿ ಆಗುವುದಿಲ್ಲ. ಅಂದರೆ ತಲೆಗೆ ಹಾಕುವ ಎಣ್ಣೆಗಿಂತ ಸ್ವಲ್ಪ ಬೇಗ, ಅದನ್ನು ನಮ್ಮ ಭಾಷೆಯಲ್ಲಿ ಮಲಂಪು ಪಾಕ, ಅಂದರೆ ಆ ಕೆಳಗಿನ ಹಾವಸೆಯ ಥರ ಬರುವಂತಹದ್ದು ಎಣ್ಣೆಯಲ್ಲಿ. ಅಂಥ ಪಾಕದಲ್ಲಿ ಎಣ್ಣೆಯನ್ನು ತೆಗೆದರೆ ಅದು ಸಣ್ಣ ಶಿಶುಗಳಿಗೆ ಮೈಗೆ ಎಣ್ಣೆ ಹಚ್ಚುವ ಹಚ್ಚಿ ಸ್ನಾನ ಮಾಡಿಸುವಂತಹ ಸಂಪ್ರದಾಯ ಈಚೆ ದಕ್ಷಿಣ ಕನ್ನಡ ಸೈಡಲ್ಲಿದೆ. ಒಂದು ಎರಡು ತಿಂಗಳಿನಿಂದ ಮೂರು ತಿಂಗಳು, ಎಂಟು ತಿಂಗಳು, ಒಂದು ವರ್ಷ ತನಕ ಮಗುವಿನ ಮೈ ಕೈಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸುವುದು. ಆ ಎಣ್ಣೆ ಎಣ್ಣೆ ಮಗುವಿಗೆ ಹಚ್ಚುವಂತಹ ಎಣ್ಣೆ ತಯಾರಾಗುತ್ತದೆ ಎಂದು ಅಮ್ಮ ಹೇಳುತ್ತಿದ್ದರು. ನೋಡಿ, ಈಗ ಇನ್ನೂ ಆಗಿಲ್ಲ ಇದು. ಈಗ ಸ್ವಲ್ಪ ಹೊತ್ತಲ್ಲೇ ಆ ಥರದ ಮಗುವಿಗೆ ಹಚ್ಚುವ ಎಣ್ಣೆ ಪಾಕ ಆಗುತ್ತದೆ. ಇದೇ ಎಣ್ಣೆಯನ್ನು ಮಗುವಿಗೆ ಮೈಯಾಗೆ ಹಚ್ಚಲು ಉಪಯೋಗ ಮಾಡಬಹುದು. ಈ ಈ ಪಾಕದಲ್ಲಿ ಎಣ್ಣೆಯನ್ನು ತೆಗೆದರೆ ಇದು ಮಗುವಿನ ಮೈಗೆ ಹಚ್ಚಬಹುದು. ತಲೆಗೆ ಹಾಕಲು ಮರಳು ಪಾಕ ಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಈ ಶಬ್ದ ಸಂಪೂರ್ಣ ನಿಲ್ಲಬೇಕು. ಆದ ನಂತರ ನಮ್ಮ ತಲೆ ಕೂದಲಿನ ಉಪಯೋಗಕ್ಕೆ ಇರುವಂತಹದ್ದು.
ಈಗ ಇದು ಮಲಂ ಪಾಕ ಇದು, ಇದು ಹಾಗೆ ಮಲಂಪಿನಲ್ಲಿ ಬರುತ್ತೆ.
ಇದು ನೀರಿಗೆ ಹಚ್ಚಿ ಎಣ್ಣೆ ಸಾಕು ಹಾಕಲ್ಲ.
ಹ್ಞೂ
ನಾನು ನೀರಲ್ಲ ಹಿಂಗಲ್ಲ. ಪರಿಮಳ ಭಾರಿ ಲಾಯ್ಕಲ್ಲಿ ಬರ್ತದೆ.
ಹ್ಞೂ ಹಾಂ ಬಹಳ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಈಗ ಆಲ್ಮೋಸ್ಟ್ ಆಗ್ತಾ ಬಂತು. ಈ ನೊರೆ ಬರುವಂಥದ್ದು ಸಂಪೂರ್ಣ ಇನ್ನೇನು ಎರಡು ನಿಮಿಷದಲ್ಲಿ ಈ ನೊರೆ ಬರುವುದು, ಕುದೀತಾ ಇರುವುದು ನಿಲ್ಬಹುದು. ಅಂಥ ಸಂದರ್ಭದಲ್ಲಿ ನಮ್ಮ ಈ ಬೃಂಗಾಮಲಕ, ಅದರ ಜೊತೆ ವಿಶೇಷವಾಗಿ ತಿಮರೆ, ಪಚ್ಚೆ ಕದುರು ಮತ್ತು ಕರಿಬೇವು, ಮೆಹನ್ ಮೆಹಂದಿ ಹಾಕಲಿಲ್ಲ, ದಾಸವಾಳದ ಸೊಪ್ಪು.
ಮೆಹಂದಿ
ಮೆಹಂದಿ ಕೂಡ ಸೇರಿಸ್ಕೊಳ್ಬೋದು. ಮೆಹಂದಿ ಆದರೆ ಸ್ವಲ್ಪ ಬಣ್ಣ ಕೂಡ ಕೊಡಬಹುದು. ಹಾಗಾಗಿ ಇವತ್ತು ನಾನು ಮೆಹಂದಿ ಹಾಕಲಿಲ್ಲ. ಇಷ್ಟು ದಾಸವಾಳದ ಹೂ ಒಂದು ಹಾಕಿದ್ದೇನೆ, ದಾಸವಾಳದ ಎಲೆಗಳು ಹಾಕಿದ್ದೇನೆ, ಕರಿಬೇವಿನ ಎಲೆ ಹಾಕಿದ್ದೇನೆ, ಮತ್ತು ಗರ್ಗ ಅಂತ ನಾವು ಹೇಳ್ತೇವೆ, ಅಂದರೆ ಭೃಂಗರಾಜ, ಅದು ಒಂದು ಹಿಡಿಯಷ್ಟು ಹಾಕಿದ್ದೇನೆ, ಮತ್ತು ಬ್ರಾಹ್ಮಿ ಹಾಕಿದ್ದೇನೆ. ಅದು ಅಲ್ಲದೆ ಐದು ನೆಲ್ಲಿಕಾಯಿ, ಇಷ್ಟನ್ನು ಸೇರಿಸಿ ಇವತ್ತೊಂದು ಅದ್ಭುತವಾದ ತಲೆ ಕೂದಲಿಗೆ ಬಹಳ ಒಳ್ಳೆಯದು. ಹಾಗೆ ತಲೆಯ ನಮ್ಮ ಒಂದು ತಂಪು ನೀಡಲು, ತಲೆಗೆ ನೆತ್ತಿಗೆ ತಂಪು ನೀಡಲು ಒಂದು ಸಮಧಾತು ಆಗಿ ಬಹಳ ಸರಿಯಾದ ಪಾಕದಲ್ಲಿ ತೆಂಗಿನೆಣ್ಣೆ ಉಪಯೋಗಿಸಿ ಮಾಡಿದಂತಹ ಈ ಒಂದು ಕೇಶತೈಲ ನೀವೊಮ್ಮೆ ಪ್ರಯತ್ನ ಮಾಡಿ ನೋಡಿ. ನೋಡಿ, ಇದೀಗ ಆಗ್ತಾ ಬಂತು. ನೋಡಿ, ನೊರೆಗಳು ನಿಂತು ಸಣ್ಣ ಸಣ್ಣ ನೊರೆಗಳು ಬರ್ತಾ ಇದೆ. ಇದು ಅದರ ಒಳಗಿರುವ ಈ ಎಲೆಯ ರಸಗಳು ಸಂಪೂರ್ಣ ಡ್ರೈ ಆಗಬೇಕು.
ಒಂದೇ ನಿಮಿಷ.
ನೋಡಿ, ನೀವು ಗಮನಿಸಬಹುದು, ಇದೀಗ ಸಂಪೂರ್ಣ ನೀರ ಪಸೆ ಏನಿದೆ, ನೀರಿನ ಅಂಶ ಏನಿದೆ ಅದೆಲ್ಲ ಹೋಯಿತು. ಈಗ ಗಿಡದ ಎಲೆಗಳ ಒಳ್ಳೆತನ ಮತ್ತು ಎಣ್ಣೆಯ ಅಂಶ ಮಾತ್ರ ಸಿಕ್ಕಿದೆ ನಮಗೆ. ಇದು ಸಾಧಾರಣ ಎಷ್ಟು ಎಣ್ಣೆ ಉಪಯೋಗ ಮಾಡಿದ್ದೇವೆ ಅಷ್ಟು ನಮಗೆ ಈ ತೈಲ ಸಿಗುವಂಥದ್ದು. ಈಗ ಇದನ್ನು ನಾನು ಆಫ್ ಮಾಡ್ತೇನೆ. ಆಫ್ ಮಾಡಿ ಅದರಷ್ಟಕ್ಕೆ ತಣ್ಣಗಾಗಲು ಬಿಡುವ. ನೋಡಿ, ನಾನೀಗ ಆಫ್ ಮಾಡಿದ್ದೇನೆ. ಅದು ಅದರಷ್ಟಕ್ಕೆ ಸ್ವಲ್ಪ ಅದರದ್ದೇ ಆದ ತಣಿವನ್ನು ಪಡೆದುಕೊಳ್ಳಲಿ. ನಂತರ ನಾವು ಬಾಟಲಿಗೆ ಹಾಕಿ ಇಟ್ಟರೆ ನಮಗೆ ಒಂದು ತಿಂಗಳಿಗೆ ಬೇಕಾದಷ್ಟು ಕೇಶ ತೈಲ ರೆಡಿ.
ಇದನ್ನೀಗ ಫಿಲ್ಟರ್ ಮಾಡಿಕೊಳ್ಳೋಣ. ಅದೇ ಕಬ್ಬಿಣದ ಫಿಲ್ಟರ್ ಉಪಯೋಗ ಮಾಡಿ ಈ ಎಣ್ಣೆಯನ್ನು ನೀಟಾಗಿ ಕ್ಲೀನಾಗಿ ತೊಳೆದು ಒಣಗಿಸಿದ ಬಾಟಲ್ನಲ್ಲಿ ಹಾಕಿ ಇಟ್ಟುಕೊಂಡರೆ ಒಂದು ತಿಂಗಳಿಗೆ ತಲೆಗೆ ಹಾಕುವ ಎಣ್ಣೆಗೆ ಏನು ತೊಂದರೆ ಇಲ್ಲ. ಇದು ನಾವೇ ಮಾಡಿಕೊಳ್ಳುವುದರಿಂದ ನಮಗೆ ಬೇಕಾದ ಇಂಗ್ರೀಡಿಯೆಂಟ್ಸನ್ನು ಹಾಕಿಕೊಳ್ಳಬಹುದು, ಪ್ರಮಾಣ ಹೆಚ್ಚು ಕಡಿಮೆ ಮಾಡ ಮಾಡಿಕೊಳ್ಳಬಹುದು. ಕೆಲವರಿಗೆ ನೆತ್ತಿ ಬಿಸಿಯಾಗುವ ಅಭ್ಯಾಸ ಇದೆ, ಹಾಗಿರುವವರಿಗೆ ಎಣ್ಣೆ ಮಾಡುವಾಗ ಸ್ವಲ್ಪ ಬ್ರಾಹ್ಮಿ ಎಲೆಯನ್ನು ಹೆಚ್ಚು ಹಾಕಿಕೊಳ್ಳಬೇಕು. ಹಾಗೆ ಕೆಲವರಿಗೆ ಕೂದಲು ದಟ್ಟವಾಗಿ ಬೇಕು ಎಂಬ ಆಸೆ ಇರುತ್ತದೆ, ಅವರು ನೆಲ್ಲಿಕಾಯಿಯನ್ನು ಸ್ವಲ್ಪ ಹೆಚ್ಚು ಹಾಕಿಕೊಳ್ಳಬಹುದು. ಹೀಗೆ ಅವರಿಗೆ ಬೇಕಾದ ಪ್ರಮಾಣದಲ್ಲಿ ವ್ಯತ್ಯಾಸ ಮಾಡಿಕೊಂಡು ಎಣ್ಣೆಯನ್ನು ತಯಾರಿಸಿ ಇಟ್ಟುಕೊಂಡರೆ ತೆಂಗಿನೆಣ್ಣೆಯ ಖರ್ಚು ಬಿಟ್ಟು ಬೇರೆ ಎಲ್ಲವೂ ನಮ್ಮ ಹಿತ್ತಲ ಗಿಡದಲ್ಲಿಯೇ ಸಿಗುವಂಥದ್ದು. ನೋಡಿ, ನಾನು ಈ ಥರದ ಹೋಮ್ ಮೇಡ್ ಕೇಶತೈಲ ಮಾಡಿಕೊಂಡೆ, ನೀವು ಮಾಡಿಕೊಳ್ಳುತ್ತೀರಲ್ಲ? ಪರಿಮಳಭರಿತವಾದ ಸತ್ವಯುತವಾದ ತಲೆ ಕೂದಲಿಗೆ ಆರೋಗ್ಯವನ್ನು ಕೊಡುವಂತಹ ಕೇಶತೈಲ ಇದು. ಬೃಂಗಾಮಲಕ ಮುಖ್ಯವಾದರೂ ಇದರಲ್ಲಿ ಐದು ಮುಖ್ಯ ವಿಷಯಗಳನ್ನು ಸೇರಿಸಿದ್ದೇನೆ. ಹೀಗೆ ನೀವು ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ಮುಂದೆ ಬೇರೆ ಬೇರೆ ವಿಷಯದಲ್ಲಿ ಬರುತ್ತಿರುತ್ತೇನೆ. Thank you. Like ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.